ಶ್ರಾವಣ ಮಾಸದಲ್ಲಿ ಶಿವನಲ್ಲದೆ ಈ ದೇವರು ಮತ್ತು ದೇವತೆಗಳನ್ನು ಆರಾಧಿಸಿದರೆ ಪುಣ್ಯ. ಶ್ರಾವಣ ಮಾಸವನ್ನು ಬಹಳ ವಿಶೇಷವಾದ ಮಾಸವೆಂದು ಪರಿಗಣಿಸಲಾಗುತ್ತದೆ. ಶ್ರಾವಣ ಮಾಸದ ಸಂಪೂರ್ಣ ತಿಂಗಳು ಉಪವಾಸವನ್ನು ಆಚರಿಸುವುದರಿಂದ ಎಲ್ಲಾ ರೀತಿಯ ತೊಂದರೆಗಳು ದೂರವಾಗುತ್ತವೆ. ಈ ಮಾಸವನ್ನು ಶಿವನ ಮಾಸವೆಂದು ಪರಿಗಣಿಸಲಾಗುವುದು. ಈ ಮಾಸದಲ್ಲಿ ಶಿವನ ಹೊರತಾಗಿ ಇತರ ಐದು ದೇವರು ಮತ್ತು ದೇವತೆಗಳನ್ನು ಪೂಜಿಸುವುದು ಮುಖ್ಯವಾಗಿದೆ. ಶ್ರಾವಣ ಮಾಸದಲ್ಲಿ ನಾವು ಯಾವ ಐದು ದೇವರು ಮತ್ತು ದೇವತೆಗಳನ್ನು ಪೂಜಿಸಬೇಕು ಗೊತ್ತಾ? ಗೌರಿ ದೇವಿ. ಶ್ರಾವಣ ಮಾಸದಲ್ಲಿ ಸೋಮವಾರದ ಉಪವಾಸವನ್ನು ಹೇಗೆ ಆಚರಿಸಲಾಗುತ್ತದೆಯೋ ಅದೇ ರೀತಿ ಮಂಗಳವಾರದಂದು ಮಂಗಳಗೌರಿಯ ವ್ರತವನ್ನು ಆಚರಿಸಲಾಗುತ್ತದೆ. ಮಂಗಳಗೌರಿ ಎಂದರೆ ಪಾರ್ವತಿಯ ಮಹಾಗೌರಿ ರೂಪವಾಗಿದೆ. ಶ್ರಾವಣ ಮಾಸದಲ್ಲಿ ಗೌರಿ ದೇವಿಯ ಆರಾಧನೆಯಿಂದ ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ಅವಿವಾಹಿತ ಕನ್ಯೆಯರಿಗೆ ಉತ್ತಮ ಪತಿಯ ಭಾಗ್ಯ ದೊರೆಯುತ್ತದೆ. ಆಂಜನೇಯ ಸ್ವಾಮಿ ಪೂಜೆ. ಮಂಗಳವಾರವನ್ನು ಆಂಜನೇಯ ಸ್ವಾಮಿಯ ದಿನವೆಂದು ಹೇಳಲಾಗುತ್ತದೆ. ಆದ್ದರಿಂದ ಶ್ರಾವಣ ಮಾಸದ ಮಂಗಳವಾರದಂದು ಹನುಮಂತನ ಆರಾಧನೆಯನ್ನು ಪ್ರಮುಖವಾಗಿ ಪರಿಗಣಿಸಲಾಗಿದೆ. ಏಕೆಂದರೆ ಹನುಮಂತನು ರುದ್ರಾವತಾರಿಯಾಗಿದ್ದಾನೆ. ಅಂದರೆ ಶ್ರೀ ಹನುಮಾನ್ ಶಿವನ ರುದ್ರ ಅವತಾರಗಳಲ್ಲಿ ಒಬ್ಬನು. ಹನುಮಂತನನ್ನು ಪೂಜಿಸುವುದರಿಂದ ಎಲ್ಲಾ ರೀತಿಯ ತೊಂದರೆಗಳು ದೂರವಾಗುತ್ತವೆ. ನಾಗದೇವತಾರಾಧನೆ. ನಾಗದೇವತೆಯನ್ನು ಶ್ರಾವಣ ಮಾಸದ ಶುಕ್ಲ ಪಂಚಮಿಯಂದು ವಿಶೇಷವಾಗಿ ಪೂಜಿಸಲಾಗುತ್ತದೆ ಮತ್ತು ನಾಗಪಂಚಮಿ ಉಪವಾಸವನ್ನು ಶುಕ್ಲ ಪಂಚಮಿಯಂದು ಆಚರಿಸಲಾಗುತ್ತದೆ. ಈ ದಿನ ಅಷ್ಟನಾಗರ ಪೂಜೆಯ ಜೊತೆಗೆ ಮಾನಸ ದೇವಿ, ಆಸ್ತಿಕ ಮುನಿ, ಮಾತಾ ಕದ್ರು ಮತ್ತು ಮಾತಾ ಸುರಸಾ ಪೂಜೆಗೂ ಹೆಚ್ಚಿನ ಮಹತ್ವವಿದೆ. ಇದು ಜಾತಕದಲ್ಲಿನ ಸರ್ಪ ಸಂಬಂಧಿಸಿದ ದೋಷಗಳನ್ನು ನಿವಾರಣೆ ಮಾಡಿಕೊಡುತ್ತದೆ. ಕಾರ್ತಿಕೇಯ ಮತ್ತು ಗಣೇಶ. ಶ್ರಾವಣ ಮಾಸದ ಷಷ್ಠಿ ತಿಥಿಯಂದು ಕಾರ್ತಿಕೇಯನ ಆರಾಧನೆಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಶಿವ ಮತ್ತು ತಾಯಿ ಪಾರ್ವತಿಯ ಮಗ ಕಾರ್ತಿಕೇಯ. ಈ ಮಾಸದಲ್ಲಿ ಆತನನ್ನು ಪೂಜಿಸುವುದರಿಂದ ಒಬ್ಬ ವ್ಯಕ್ತಿಯು ಹೆಚ್ಚು ಪುಣ್ಯವನ್ನು, ಸೌಂದರ್ಯವನ್ನು, ದೀರ್ಘ ಆಯಸ್ಸನ್ನು ಮತ್ತು ಖ್ಯಾತಿಯನ್ನು ಪಡೆಯುತ್ತಾನೆ ಎನ್ನುವ ನಂಬಿಕೆಯಿದೆ. ಹಾಗೆಯೇ ಚತುರ್ಥಿಯ ದಿನ ಪ್ರಥಮ ಪೂಜಿತ ಗಣೇಶನನ್ನೂ ಪೂಜಿಸಬೇಕು. ಶ್ರೀ ಕೃಷ್ಣ ಪೂಜೆ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಿಂದ ಭಾದ್ರಪದ ಕೃಷ್ಣ ಪಕ್ಷದ ಅಷ್ಟಮಿಯವರೆಗೆ ಶ್ರೀಕೃಷ್ಣನನ್ನು ಪೂಜಿಸಲು ಸಂಪ್ರದಾಯ ಇದೆ. ಭಾದವ್ ಕೃಷ್ಣ ಅಷ್ಟಮಿಯ ದಿನದಂದು ಜನ್ಮಾಷ್ಟಮಿಯ ಹಬ್ಬವನ್ನು ಆಚರಿಸಲಾಗುತ್ತದೆ ಎಂದು ನಂಬಲಾಗಿದೆ. ಮಾಸವಿಡೀ ಶ್ರೀಕೃಷ್ಣನ ಆರಾಧನೆ ಮಾಡುವುದರಿಂದ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಶ್ರೀಕೃಷ್ಣನ ಜೊತೆಗೆ ತಾಯಿ ಯಶೋದೆ, ಮಹಾವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಪೂಜೆಯನ್ನೂ ಮಾಡಬೇಕು. ಸೂಚನೆ: ಶ್ರಾವಣ ಮಾಸದಲ್ಲಿ ಕೇವಲ ಈ ಮೇಲಿನ ಐದು ದೇವರನ್ನು ಮಾತ್ರ ಪೂಜಿಸಬೇಕೆಂಬುದು ಈ ಲೇಖನದ ಉದ್ದೇಶವಲ್ಲ.
ನಿಮ್ಮಿಷ್ಟದ ದೇವರನ್ನು ಅಥವಾ ನಿಮ್ಮ ನಂಬಿಕೆಯ ದೇವರನ್ನು ಕೂಡ ಈ ಮಾಸದಲ್ಲಿ ಪೂಜಿಸಬಹುದು. ಆದರೆ ಈ ಪಂಚ ದೇವರ ಪೂಜೆಗೆ ಶ್ರಾವಣ ಮಾಸದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯಿದೆ.